ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಅಡಿಕೆಯಲ್ಲಿ ಬಸಿಗಾಲುವೆ ಬೇಕಾ ಬೇಡವಾ? ಅಡಿಕೆ ಬೆಳೆಯಲ್ಲಿ ಬಸಿಗಾಲುವೆಯನ್ನ ಮಾಡಿಕೊಂಡರೆ ಆಗುವಂತ ಉಪಯೋಗಗಳೇನು, ಹಾಗೆ ಆಗುವಂತ ಅನಾಹುತಗಳೇನು, ಅದರ ಜೊತೆಗೆ ಯಾವ ಸಮಯದಲ್ಲಿ ಈ ಬಸಿಗಾಲುವೆಯನ್ನ ಅಡಿಕೆ ತೋಟದಲ್ಲಿ ಮಾಡಬೇಕಾಗತ್ತೆ, ಅದರ ಜೊತೆಗೆ ಎಂತಹ ಮಣ್ಣಿನಲ್ಲಿ ರೈತರು ಅಡಿಕೆಯನ್ನ ಬೆಳೀತಾ ಇದ್ರೆ ಅವರು ಯಾವ ರೀತಿಯಾಗಿ ಈ ಬಸಿಗಾಲುವೆಯನ್ನ ಅಳವಡಿಸ್ಕೊಳ್ಬೇಕಾಗತ್ತೆ. ಇನ್ನೊಂದು ವಿಚಾರ, ಈ ಬಸಿಗಾಲುವೆಯನ್ನ ಮಾಡ್ಕೊಂಡ್ರೆ ಅಡಿಕೆ ಬೆಳೆಗಾರರಿಗೆ ಆಗುವಂತಹ ಲಾಭಗಳು ಎಷ್ಟು, ನಷ್ಟಗಳೆಷ್ಟು, ಅದರ ಜೊತೆಗೆ ಈ ಬಸಿಗಾಲುವೆಯನ್ನ ಎಷ್ಟು ವಿಸ್ತೀರ್ಣದಲ್ಲಿ ಮಾಡ್ಬೇಕಾಗತ್ತೆ, ಎಷ್ಟು ಆಳ ಮತ್ತು ಎಷ್ಟು ಅಗಲ ಮತ್ತು ಈ ಗಿಡದಿಂದ ಗಿಡಕ್ಕೆ ಅಂತಂದ್ರೆ ಎಷ್ಟು ಅಂತರದಲ್ಲಿ ಮಾಡ್ಬೇಕಾಗತ್ತೆ, ಇದೆಲ್ಲದರ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಡಿಕೆ ಬೆಳೆ ಇದೊಂದು ವಾಣಿಜ್ಯ ಬೆಳೆ ಮತ್ತೆ ತೋಟಗಾರಿಕೆ ಬೆಳೆ ಅಂತಂದ್ರೆ ತಪ್ಪಿಲ್ಲ. ಈ ಅಡಿಕೆ ಬೆಳೆಗಾರರು ಉಳುಮೆ ಮಾಡೋ ವಿಚಾರವನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರಲ್ಲ, ಹಾಗೆಯೇ ಈ ಬಸಿಗಾಲುವೆಯನ್ನ ಮಾಡ್ಕೊಳ್ಳೋದನ್ನು ಕೂಡ ಮರೆಯುವಂತಿಲ್ಲ. ಯಾಕೆ ಅಂತಂದ್ರೆ ಬಸಿಗಾಲುವೆಯನ್ನ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ರೀತಿಯಾದಂತ ಉಪಯೋಗಗಳಿದೆ. ಅನಾಹುತಗಳ ಆಗೋದಿಲ್ಲ, ಉಪಯೋಗಗಳೇ ಹೆಚ್ಚು. ಹೇಗೆ ಅಂತ ಕೇಳಿದ್ರೆ ನೋಡಿ, ಈ ಅಡಿಕೆ ಬೆಳೆಗೆ ನಾನು ಕಳೆದ ಒಂದು ವಿಡಿಯೋದಲ್ಲಿ ತಿಳಿಸಿದ ಹಾಗೆ ಇದಕ್ಕೆ ಅತಿಯಾದ ನೀರು ಬೇಡ, ಅತಿಯಾಗಿ ಶೀತ ಆಗಬಾರ್ದು ಅಡಿಕೆ ಬೆಳೆಗೆ. ಒಂದು ವೇಳೆ ಅಡಿಕೆ ಬೆಳೆಗೆ ಏನಾದ್ರೂ ಶೀತಕ್ಕೊಳಗಾಗ್ಬಿಟ್ರೆ, ನಿಮ್ಮ ಕೃಷಿ ಭೂಮಿ ಅತಿಯಾಗಿ ಶೀತ ಆಗ್ಬಿಟ್ರೆ, ಮಣ್ಣಿನ ಒಳಗಡೆ ಅತಿ ಹೆಚ್ಚಾಗಿ ನೀರು ನಿಂತ್ಕೊಂಡ್ಬಿಟ್ರೆ ಆಗೇನಾಗುತ್ತೆ, ಹರಳು ಉದುರುವಂತಹ ಸಮಸ್ಯೆಗಳು ಮತ್ತೆ ಅಡಿಕೆಗೆ ಹಲವು ರೀತಿಯಾದಂತಹ ರೋಗ ರುಜಿನಗಳು ಮತ್ತೆ ಕೀಟಬಾಧೆ ಇದೆಲ್ಲವೂ ಕೂಡ ಅಟ್ಯಾಕ್ ಆಗ್ಲಿಕ್ಕೆ ಇದೊಂದು ರೀತಿಯಾದಂತಹ ಸುಗಮವಾದಂತಹ ದಾರಿ ಆಗ್ಬಿಡುತ್ತೆ. ಹೀಗಾಗಿ ಮಣ್ಣಿನ ಒಳಗಡೆ ಇರುವಂತಹ ಆ ನೀರನ್ನ ಹೊರ ಕಳಿಸ್ಬೇಕು. ಹಾಗೆ ಮಣ್ಣನ್ನ, ಶೀತ ಇರುವಂತಹ ಆ ಮಣ್ಣನ್ನ ನಾವು ಉಷ್ಣ ಮಾಡ್ಕೊಳ್ಬೇಕು. ಹಾಗಾದ್ರೆ ಮಾತ್ರ ಈ ಅಡಿಕೆ ಬೆಳೆ ಉತ್ತಮವಾದಂತ ಇಳುವರಿಯನ್ನ ನೀಡ್ಲಿಕ್ಕೆ ಸಾಧ್ಯ. ನೋಡಿ, ಈಗ ಮಣ್ಣು, ಮೇಲ್ಮೈ ಮಣ್ಣು ನಮಗೆ ಉಷ್ಣ ಇದ್ದಂಗೆ ಕಾಣಿಸ್ತಾ ಇರತ್ತೆ, ತೇವ ಕಾಣಿಸ್ತಾ ಇರೋದಿಲ್ಲ. ಆದ್ರೂನು ಸಹಿತ ಆ ಮಣ್ಣಿನ ಒಳಗಡೆ ಅತಿಯಾದ ನೀರಿರುತ್ತೆ, ಮಣ್ಣು ಒಳಗಡೆ ಶೀತದಿಂದ ಕೂಡಿರುತ್ತೆ. ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ನಾವು? ಬಸಿಗಾಲುವೆಯನ್ನ ಮಾಡ್ಕೊಳ್ಳೋದು ಉತ್ತಮ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಅತಿಯಾಗಿ ನೀರ್ ಹರಿಸ್ಬೇಡಿ ಅಂತ ಹೇಳಿದೆ. ನೀರ್ ಹರಿಸಿದ್ರು ಸಹಿತ ಈ ರೀತಿ ಮಣ್ಣಿನ ಒಳಗಡೆ ಶೀತ ಆಗುತ್ತೆ, ಆಗ ಈ ಅಡಿಕೆ ಬೆಳೆಗಳಿಗೆ ಮತ್ತು ಈ ಬೇರುಗಳಿಗೆ ಡ್ಯಾಮೇಜ್ ಮಾಡ್ಬಿಡುತ್ತೆ ಅಂತ. ಸೊ ಈ ವಿಡಿಯೋದಲ್ಲಿ ಏನ್ ವಿಚಾರ ಅಂತಂದ್ರೆ, ಈಗ ಮುಂಗಾರು ಪ್ರಾರಂಭ ಆಗುವ ಸಂದರ್ಭ, ಅದಕ್ಕಿಂತ ಪೂರ್ವದಲ್ಲಿ ಈಗ ನಾವು ನಮ್ಮ ಅಡಿಕೆ ತೋಟಗಳಲ್ಲಿ ಈ ಬಸಿಗಾಲುವೆಯನ್ನ ಮಾಡಿಕೊಳ್ಳುವಂತಹ ಸುಸಂದರ್ಭ. ಹೌದು ನೋಡಿ, ಈಗ ಮುಂದೆ ಬರುವಂತಹ ಅಪಾಯಗಳಿಗೆ ನಾವು ಈಗಲೇ ಪ್ರಿಕಾಷನ್ ಅನ್ನ ತೆಗೆದುಕೊಳ್ಬೇಕು, ಮುನ್ನೆಚ್ಚರಿಕೆ ಕ್ರಮಗಳನ್ನ ಅಳವಡಿಸ್ಕೊಳ್ಬೇಕಾಗತ್ತೆ. ಮುಂಗಾರಿನ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮಳೆ ಆಗುತ್ತೆ ಅನ್ನೋ ಅಂದಾಜು ನಮ್ ಯಾರಿಗೂ ಇಲ್ಲ. ಸೊ ಹೀಗಾಗಿ ಅತಿಯಾಗಿ ಮಳೆ ಬಂದ್ರು ಬರ್ಬೋದು ಅಥವಾ ಕಡಿಮೆ ಮಳೆ ಬಂದ್ರು ಬರ್ಬೋದು. ಯಾವುದಕ್ಕೂ ಕೂಡ ನಾವು ಪ್ರಿಕಾಷನ್ ಆಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ನಮ್ಮ ಅಡಿಕೆ ತೋಟದಲ್ಲಿ ನಾವು ಈ ಬಸಿಗಾಲುವೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಒಂದ್ ವೇಳೆ ಅತಿಯಾಗಿ ಮಳೆ ಆಯ್ತಪ್ಪ ಅಂತಂದ್ರೂ ಸಹಿತ ಮಣ್ಣಿನ ಒಳಗಡೆ ಇರುವಂತಹ ನೀರು ಮತ್ತೆ ಈ ತೋಟದಲ್ಲಿ ನಿಂತಿರುವ ನೀರೆಲ್ಲ ಈ basigaluve ಮೂಲಕ ಹರಿದು ಹೋಗ್ಬಿಡತ್ತೆ. ಸೊ ಹೀಗಾಗಿ ಟೆನ್ಷನ್ ಇರೋದಿಲ್ಲ ಆ ಸಂದರ್ಭದಲ್ಲಿ. ನಾವೇನ್ ಮಾಡ್ಕೊಳ್ಬೇಕು, ಬಸಿಗಾಲುವೆಯನ್ನ ಮಾಡ್ಕೊಳ್ಳೋದು ಅಗತ್ಯತೆ ಇದೆ, ಅವಶ್ಯಕತೆ ಇದೆ, ಅನಿವಾರ್ಯತೆ ಇದೆ. ನೋಡಿ, ಈ ಬಸಿಗಾಲುವೆಯನ್ನ ಮಾಡ್ಕೊಳ್ಳೋದ್ರಿಂದ ಆಗುವಂತ ಉಪಯೋಗಗಳನ್ನ ನಾವು ಒಂದೊಂದಾಗಿಯೇ ನೋಡ್ತಾ ಹೋದ್ರೆ, ಮಣ್ಣೇನಾಗತ್ತೆ, ಶೀತ ಆಗಿರೋ ಸಂದರ್ಭದಲ್ಲಿ ಮಣ್ಣು ಗಟ್ಟಿ ಆಗ್ಬಿಡತ್ತೆ. ನೋಡಿ, ಮಣ್ಣು ಅರಳಿನಂತೆ ಆಗ್ಬಿಟ್ರೆ, ಗಟ್ಟಿಯಾಗಿದ್ಬಿಟ್ರೆ, ನೋಡಿ ಮಣ್ಣಿಗೆ ಬೇಕಾಗ ಬೆಳೆಗೆ ಬೇಕಾದಷ್ಟು ನೀರ್ ಕೊಡೋ ಅಂತಹ ಆ ಮಣ್ಣಿನ ಕ್ವಾಲಿಟಿನೇ ಬೇರೆ ಆಗ್ಬಿಟ್ಟಿರತ್ತೆ. ಅತಿಯಾಗಿ ನೀರ್ ತುಂಬಿಕೊಂಡಿರುವಂತಹ ಆ ಮಣ್ಣಿನ ಕ್ವಾಲಿಟಿ ಹೇಗಿರತ್ತೆ, ಅರ್ಲರ್ಲ ತರ ಇರುತ್ತೆ. ಅದ್ರ ಜೊತೆಗೆ ಈ ಮಳೆ ಆಗುವಂತ ಸಂದರ್ಭದಲ್ಲಿ ಮಳೆರಾಯ ಯಾವ ರೀತಿಯಾಗಿ ದೋಯ್ ಅಂತ ಹೋಯ್ತಾನು ಗೊತ್ತಿಲ್ಲ. ಸೊ ಹೀಗಾಗಿ ಅತಿಯಾಗಿ ಮಳೆ ಆಗುವಂತ ಸಂದರ್ಭದಲ್ಲೂ ಸಹಿತ ಮಣ್ಣು ಹೆಂಗಾಗ್ಬಿಟ್ಟತ್ತೆ, ಗಟ್ಟಿ ಆಗತ್ತೆ, ಅರ್ಲ ಅರ್ಲ ತರ ಆಗ್ಬಿಡತ್ತೆ. ಸೊ ಆಗೇನಾಗತ್ತೆ, ಮಣ್ಣಿನ ಆಳದಲ್ಲಿ ಇರುವಂತಹ ಬೇರುಗಳು ಅಂತಂದ್ರೆ ಈ ಅಡಿಕೆ ಬೇರುಗಳಿಗೆ ಸಾಕಷ್ಟು ರೀತಿಯಾದಂತ ತೊಂದರೆ ಆಗುತ್ತೆ. ಬೇರುಗಳಿಗೆ ಉಸಿರಾಟದ ಸಮಸ್ಯೆ ಆಗತ್ತೆ. ಬೇರುಗಳಿಗೆ ಬೇಕಾದಂತಹ ಗಾಳಿ, ಬೆಳಕು ಮತ್ತೆ ಪೋಷಕಾಂಶಗಳು ಸಿಗದೆ ಹೋಗ್ಬಿಡತ್ತೆ. ಸೊ ಹೀಗಾಗಿ ನಾವು ಮಣ್ಣನ್ನ ಮಣ್ಣಿನ ಒಳಗಡೆ ಅಂದ್ರೆ ಈ ಅಡಿಕೆ ತೋಟದಲ್ಲಿ ನಾವು ಈ ರೀತಿ ಬಸಿಗಾಲುವೆಯನ್ನ ಮಾಡ್ಕೊಂಡಾಗ ಏನಾಗುತ್ತೆ, ಮಣ್ಣಿಗೆ ಮಣ್ಣಿನ ಒಳಗಡೆ ಗಾಳಿ ಆ ಓಡಾಡ್ತಾ ಇರತ್ತೆ. ಅದರ ಜೊತೆಗೆ ಈ ಬೇರುಗಳಿಗೂ ಸಹಿತ ಗಾಳಿ ಸಿಕ್ಕಂತಾಗತ್ತೆ. ಆಗ ಗಿಡ ಆರಾಮಾಗಿ ಇರುತ್ತೆ, ಅಡಿಕೆ ಬೆಳೆ ಸಮೃದ್ಧವಾಗಿರುತ್ತೆ. ಅದರ ಜೊತೆಗೆ ಒಂದ್ ವೇಳೆ ಏನಾದ್ರೂನು ಮಣ್ಣು ಶೀತ ಆಗ್ಬಿಟ್ಟಿದೆ ಅಂತ ಅನ್ಕೊಳ್ಳಿ, ಮಣ್ಣಿನ ಒಳಗಡೆ ಗಾಳಿ ಪ್ರವೇಶ ಆಗ್ತಾ ಇದೆ ಅಂತಂದಾಗ ಆಟೋಮೆಟಿಕ್ ಆಗಿ ಮಣ್ಣು ಉಷ್ಣ ಆಗುತ್ತೆ, ಮಣ್ಣು ತಾಪ ಆಗುತ್ತೆ. ಆಗ ನೀವು ಆ, ಏನು ಈ ಶೀತ ಮಾಡಿಟ್ಟಿರ್ತೀರಲ್ಲ ಅಥವಾ ಮಳೆ ರಾಯನಿಂದನೇ ಶೀತ ಆಗಿದೆ ಅಂತ ಅನ್ಕೊಳ್ಳಿ, ಆಗ ಆಟೋಮೆಟಿಕ್ ಆಗಿ ಈ ಬಸಿಗಾಲುವೆಯಿಂದ ಕಂಟ್ರೋಲಿಗೆ ಬರುತ್ತೆ. ಅನ್ವಾಂಟೆಡ್ ನೀರ್ ಏನೇನೆಲ್ಲ ಇರುತ್ತಲ್ಲ ನಿಮ್ಮ ತೋಟದಲ್ಲಿ, ಅದೆಲ್ಲವೂ ಈಗ ಈ basigaluve ಮೂಲಕ ಹೊರಗೆ ಹೋಗುತ್ತೆ ನಿಮ್ಮ ತೋಟದಲ್ಲಿ. ರೈತ ಬಾಂಧವರೇ, ಈ ಬಸಿಗಾಲುವೆಗಳನ್ನ ಎಂತಹ ರೈತರು ತಮ್ಮ ಅಡಿಕೆ ಬೆಳೆಗಳಲ್ಲಿ ಅಳವಡಿಸ್ಕೊಳ್ಬೇಕು, ಬಸಿಗಾಲುವೆಗಳನ್ನ ಮಾಡ್ಕೊಳ್ಬೇಕು ಅನ್ನೋದನ್ನ ನಾವು ನೋಡಿದ್ರೆ, ನೋಡಿ, ಯಾರು ಈ ಕಪ್ಪು ಮಣ್ಣಿನಲ್ಲಿ, ಈ ಜೇಡಿ ಮಣ್ಣಿನಲ್ಲಿ ಈ ಅಡಿಕೆನ ಬೆಳೀತಿರ್ತಾರಲ್ಲ ಅಂತವ್ರು ಮೊದ್ಲೇದಾಗಿ ಹೋಗಿ ನಿಮ್ಮ ತೋಟದಲ್ಲಿ ಬಸಿಗಾಲುವೆಯನ್ನ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಈ ಕಪ್ಪು ಮಣ್ಣಿನಲ್ಲಿ ವೇಗವಾಗಿ ನೀರನ್ನ ಹಿಡಿದಿಟ್ಕೊಳ್ಳುತ್ತೆ, ಅಷ್ಟು ಈಸಿಯಾಗಿ ನೀರನ್ನ ರಿಲೀಸ್ ಮಾಡೋದಿಲ್ಲ ಅದು. ಸೊ ಹೀಗಾಗಿ ನೀವು ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ಈ ಬಸಿಗಾಲುವೆಯನ್ನ ಮಾಡೋದ್ರಿಂದಾಗಿ ಮಣ್ಣಿನ ಒಳಗಡೆ ಇರುವಂತಹ ಅನ್ವಾಂಟೆಡ್ ನೀರೇನಾಗುತ್ತೆ ಹೊರಗಡೆ ಬಂದು ಕಾಲುವೆ ಮೂಲಕ ನಿಮ್ಮ ತೋಟದಿಂದ ಆಚೆ ಹೋಗ್ಬಿಡುತ್ತೆ. ಜೇಡಿ ಮಣ್ಣು, ಕಪ್ಪು ಮಣ್ಣಿನಲ್ಲಿ ಬೆಳೆಯುವಂತಹ ರೈತರು ಮೊದಲೇದಾಗಿ ಬಸಿಗಾಲುವೆಯನ್ನ ಮಾಡಿಕೊಳ್ಳೋದು ಉತ್ತಮ ಮತ್ತು ಅನಿವಾರ್ಯತೆ ಇದೆ. ಅದ್ರ ಜೊತೆಗೆ ಈ ಬಸಿಗಾಲುವೆಯನ್ನ ಮಾಡ್ಕೊಳ್ಳಿ ಅಂತ ಹೇಳಿದೆ. ಸೊ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅಂತಂತಂದಾಗ, ಆದ್ರೆ ನೀವು ಮ್ಯಾನ್ಯುವಲ್ ಆಗಿ ಮಾಡಿ ಅಂತಂದ್ರೆ ಯಾರಾದ್ರೂ ಒಂದಿಬ್ರು ಸಹಾಯಕರನ್ನ ನೀವು ಪಡೆದುಕೊಂಡು ನೀವು ಬಸಿಗಾಲುವೆಯನ್ನ ಮಾಡ್ಕೊಳ್ಬೇಕು. ಇಲ್ಲ ಅವ್ರಿಗೆ ಕೊಡೋ ವೆಚ್ಚನೂ ಹೆಚ್ಚಾಗತ್ತೆ ಮತ್ತೆ ಟೈಮು ಕೂಡ ಹಾಳಾಗತ್ತೆ ಅನ್ನೋರಾಗಿದ್ರೆ ನೀವೇನ್ ಮಾಡ್ಬೇಕು, ಈ ಪುಟಾಣಿ ಬುಲ್ಡೋಸರ್ಗಳಿರ್ತಾರಲ್ಲ ಅವುಗಳನ್ನ ತಂದು ನಿಮ್ಮ ತೋಟದಲ್ಲಿ ಏನ್ ಮಾಡಿ ನೀವು ಈ ಬಸಿಗಾಲುವೆಯನ್ನ ತೆಗಿರಿ. ಬಸಿಗಾಲುವೆಯನ್ನ ತೆಗೆಯುವಾಗ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸ್ಕೊಳ್ಬೇಕಾಗತ್ತೆ. ಯಾಕಂತಂದ್ರೆ ಯಾಕಂತಂದ್ರೆ ಈ ಬುಲ್ಡೋಸರ್ಗಳು ಅಡಿಕೆ ತೋಟದಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಆ ಬೇರುಗಳಿಗೆ ಯಾವುದೇ ರೀತಿಯಾದಂತ ತೊಂದರೆ ಆಗ್ಬಾರ್ದು. ಒಂದ್ ವೇಳೆ ಬುಲ್ಡೋಸರ್ಗಳು ಹೆಚ್ಚಾಗಿ ಬೇರುಗಳ ಮೇಲೆ ಅಡ್ಡಾಡಿದ್ದೆ ಆಗಿದ್ರೆ ಬೇರುಗಳ ಕಟ್ಟಾಗುತ್ತೆ. ಯಾಕಂತಂದ್ರೆ ಬುಲ್ಡೋಸರ್ಗಳ ವೇಟ್ ಹೆಚ್ಚಾಗ್ಬಿಡತ್ತಲ್ವಾ. ಸೊ ಹೀಗಾಗಿ ಅದೆಲ್ಲವನ್ನು ಕೂಡ ನೋಡ್ಕೊಂಡು ನೀವು ಈ ಬಸಿಗಾಲುವೆಯನ್ನ ತೆಗೆಯೋದು ಉತ್ತಮ. ಈಗ ಈ ಬಸಿಗಾಲುವೆಯನ್ನ ಹೇಗ್ ಮಾಡ್ಕೊಳ್ಬೇಕು, ಹೇಗೆ ಅಂತಂದ್ರೆ ನಿಮ್ಮ ತೋಟದಲ್ಲಿ ಯಾವ ಒಂದು ಜಾಗದಲ್ಲಿ ಇಳಿಮುಖವಾಗಿ ಹೋಗ್ಬೋದು ನೀರು ಅನ್ನೋದನ್ನ ನೀವು ನೋಡ್ಕೊಳ್ಳಿ. ಸೊ ಅದರ ಅಂದಾಜಿನಲ್ಲಿಯೇ ನೀವೇನ್ ಮಾಡ್ಕೋಬೇಕು, ಈ ಬಸಿಗಾಲುವೆಯನ್ನ ಮಾಡ್ಕೊಳ್ಬೇಕು. ಸೊ ಎರಡೆರಡು ಸಾಲಿನ ಅಂತರದಲ್ಲಿ, ಎರಡು ಸಾಲ್ ಬಿಟ್ಟು ಎರಡು ಸಾಲ್ ಬಿಟ್ಟು, ಹಿಂಗೆ ಎರಡು ಸಾಲ್ ಬಿಟ್ಟು ಒಂದು ಬಸಿಗಾಲುವೆ, ಎರಡು ಸಾಲ್ ಬಿಟ್ಟು ಒಂದು ಬಸಿಗಾಲುವೆ, ಈ ರೀತಿಯಾಗಿ ನೀವು ಬಸಿಗಾಲುವೆಯನ್ನ ಮಾಡ್ಕೊಂಡು ತೋಟದಲ್ಲಿ ತೋಟದಲ್ಲಿ ಬರುವಂತ ಅನ್ವಾಂಟೆಡ್ ನೀರನ್ನ ನೀವು ಹೊರಗೆ ಕಳಿಸ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು. ಹಾಗೆ ಎಷ್ಟು ಆಳ ಎಷ್ಟು ಅಗಲ ಅಂತ ಕೇಳಿದ್ರೆ ನೋಡಿ, ಎರಡು ಅಡಿ ಆಳದಲ್ಲಿ ಈ ಬಸಿಗಾಲುವೆಯನ್ನ ಮಾಡ್ಕೊಂಡ್ರೆ ಉತ್ತಮ. ನಿಮ್ಮ ತೋಟದಲ್ಲಿ ಬಂದಿರುವಂತಹ ಅನವಶ್ಯಕವಾದಂತಹ ನೀರು ಹರಿದೋಗುತ್ತೆ, ನಿಮ್ಮ ಬೆಳೆಯನ್ನ ಕಾಪಾಡುತ್ತೆ. ಒಟ್ಟಿನಲ್ಲಿ ಈ ಬಸಿಗಾಲುವೆಯನ್ನ ಮಾಡ್ಕೊಳ್ಳೋದ್ರಿಂದ ಮಣ್ಣಿನ ರಚನೆ ಉತ್ತಮ ಆಗುತ್ತೆ. ಅಂತಂದ್ರೆ ಭೌತಿಕವಾಗಿ, ರಾಸಾಯನಿಕವಾಗಿ ಮತ್ತೆ ಜೈವಿಕವಾಗಿ ಮಣ್ಣು ಸಮೃದ್ಧವಾಗುತ್ತೆ. ಈಗ ಮಣ್ಣಿನಲ್ಲಿ ಅನ್ವಾಂಟೆಡ್ ನೀರಿತ್ತು ಅನ್ಕೊಳ್ಳಿ, ಅತಿ ಹೆಚ್ಚಾಗಿ ನೀರು ತುಂಬಿಕೊಂಡಿದೆ ಅಂತ ಅನ್ಕೊಳ್ಳಿ, ಆ ನೀರು ಹೊರ ಹೋಯ್ತು ಅಂತ ಅಂತಂದ್ರೆ ಆ ಮಣ್ಣಿನ ಭೌತಿಕ ಗುಣ ಸುಗಮ ಆಗುತ್ತೆ. ಭೌತಿಕ ಗುಣ ಚೆನ್ನಾಗಾಗಿದೆ ಅಂತ ಅನ್ಕೊಳ್ಳಿ, ಆಟೋಮೆಟಿಕ್ ಆಗಿ ಅಲ್ಲಿ ಜೈವಿಕ ಕ್ರಿಯೆ ಚೆನ್ನಾಗಾಗುತ್ತೆ. ಆಗ ಮಣ್ಣು ಜೈವಿಕವಾಗಿ ಸಮೃದ್ಧಗೊಳ್ಳುತ್ತೆ. ಜೈವಿಕ ಕ್ರಿಯೆ ಚೆನ್ನಾಗಿ ನಡೆದಿದೆ ನಿಮ್ಮ ಮಣ್ಣಿನಲ್ಲಿ ಅಂತಂದಾಗ ಆಟೋಮೆಟಿಕ್ ಆಗಿ ರಾಸಾಯನಿಕ ಕ್ರಿಯೆ ಸಮೃದ್ಧವಾಗಿ ನಡೆಯುತ್ತೆ. ಆಗ ನಿಮ್ಮ ಮಣ್ಣಿನಲ್ಲಿ ಸಾವಯವ ಇಂಗಾಲ ಹೆಚ್ಚಾಗುತ್ತೆ. ಸಾವಯವ ಇಂಗಾಲ ನಿಮ್ಮ ತೋಟದಲ್ಲಿ ಇದೆ ಅಂತ ಅನ್ಕೊಳ್ಳಿ, ನಿಮ್ಮ ಮಣ್ಣು ಫಲವತ್ತಾಗಿದೆ, ನಿಮ್ಮ ಮಣ್ಣು ಸಮೃದ್ಧವಾಗಿದೆ ಅಂತ ಅರ್ಥ. ಆಗ ಅಡಿಕೆ ಬೆಳೆಗೆ ಯಾವುದೇ ರೀತಿಯಾದಂತ ತೊಂದರೆ ಆಗೋದಿಲ್ಲ, ಯಾವುದೇ ರೀತಿಯಾದಂತ ಕೀಟ ರೋಗ ಇದ್ಯಾವುದೂ ಬರೋದಿಲ್ಲ. ನಿಮ್ಮ ಅಡಿಕೆ ಬೆಳೆ ಹೇಗಿರತ್ತಂತಂದ್ರೆ ರೋಗ ನಿರೋಧಕ ಶಕ್ತಿಯಿಂದ ಸಮೃದ್ಧವಾಗಿರುತ್ತೆ. ಒಟ್ಟಿನಲ್ಲಿ ಮಣ್ಣು ಕ್ವಾಲಿಟಿ ಆಗಿದ್ರೆ ಮೇಲಿರೋ ಗಿಡವೂ ಕೂಡ ಕ್ವಾಲಿಟಿ ಆಗಿರುತ್ತೆ. ಸೊ ಹೀಗಾಗಿ ಮಣ್ಣಿನ ಬಗ್ಗೆ ಹೆಚ್ಚಿನದಾಗಿ ನೀವು ಜಾಗೃತಿಯನ್ನ ವಹಿಸಿ ಮಣ್ಣಿನ ಸಂರಕ್ಷಣೆಗಾಗಿ ನೀವು ಹೋರಾಡಬೇಕು ಪ್ರತಿ ದಿನವೂ. ನನ್ನ ಗಿಡ ಬದುಕುಳಿತಾ ಇಲ್ಲ, ನನ್ನ ಗಿಡ ಬದುಕುಳಿತಾ ಇಲ್ಲ ಅಂತ ಹೇಳಿ ಅದರ ಬಗ್ಗೆ ಚಿಂತೆ ಮಾಡೋದಕ್ಕಿಂತ ಮೊದಲನೇದಾಗಿ ನಿಮ್ಮ ಮಣ್ಣಿನ ಕ್ವಾಲಿಟಿ ಹೇಗಿದೆ, ನಿಮ್ಮ ಕೃಷಿ ಭೂಮಿಯನ್ನ ನೀವು ಹೇಗ್ ನೋಡ್ಕೊಳ್ತಾ ಇದ್ದೀರಾ, ಅದರ ಒಂದು ಸಂಪನ್ಮೂಲ ಹೇಗಿದೆ, ಮಣ್ಣಿನಲ್ಲಿ ಯಾವ ರೀತಿಯಾಗಿ ಪೋಷಕಾಂಶ ಇದೆ, ನನ್ನ ಮಣ್ಣಿನಲ್ಲಿ ಪೋಷಕಾಂಶ ಇದೆಯಾ ಅಥವಾ ನನ್ನ ಮಣ್ಣಿನಲ್ಲಿ ಪೋಷಕಾಂಶ ರೆಡಿ ಆಗದೆ ಇರೋದಕ್ಕೆ ನಾನ್ ಇನ್ಯಾವುದೊಂದು ಕಿತಾಪತಿಯನ್ನ ನನ್ನ ತೋಟದಲ್ಲಿ ಮಾಡ್ತಾ ಇದ್ದೀನಿ, ಇದೆಲ್ಲವನ್ನು ಕೂಡ ನಮ್ಮ ರೈತರು ಅರ್ಥ ಮಾಡ್ಕೊಳ್ಳೇಬೇಕು. ಹಲವು ವಿಡಿಯೋಗಳಲ್ಲಿ ನಾವು ಮಣ್ಣಿನ ಸಂರಕ್ಷಣೆ ಮತ್ತು ಮಣ್ಣಿನ ಫಲವತ್ತತೆಯ ಬಗ್ಗೆ ಹೆಚ್ಚಿನದಾಗಿ ಮಾಹಿತಿಯನ್ನ ಕೊಟ್ಟಿದ್ದೀವಿ. ವೀಕ್ಷಕರೇ, ಏನ್ ಮಾಡಿ ಅಂತಂದ್ರೆ ಮಣ್ಣನ್ನ ನೀವು ಎಷ್ಟಾಗುತ್ತೋ ಅಷ್ಟು ಕಾಳಜಿನ ವಹಿಸಿ ಮಣ್ಣನ್ನ ಸಂರಕ್ಷಣೆಯಿಂದ ನೋಡ್ಕೊಳ್ಳಿ. ಯಾಕಂತಂದ್ರೆ ನಿಮ್ಮ ಬೆಳೆ ಮುಂದೊಂದು ದಿನ ಉತ್ತಮವಾದಂತ ಇಳುವರಿಯನ್ನ ಕೊಡ್ಬೇಕು ಅಂತಂದ್ರೆ ಮಣ್ಣು ಆರೋಗ್ಯವಾಗಿರ್ಬೇಕು. ಒಟ್ಟಿನಲ್ಲಿ ರೈತ ಬಾಂಧವರೇ, ಅಡಿಕೆ ಬೆಳೆ ಚೆನ್ನಾಗಿ ಬೆಳೀತಾ ಇಲ್ಲ, ಅಡಿಕೆ ಯಾವುದೋ ಒಂದು ರೋಗ ರುಜಿನಕ್ಕೆ ತುತ್ತಾಗಿ ನಲುಗ್ತಾ ಇದೆ, ನೆಲಕ್ಕುರುಳ್ತಾ ಇದೆ, ನನ್ನ ಕನಸುಗಳೆಲ್ಲ ನುಚ್ಚು ನೂರಾಗ್ತಾ ಇದೆ ಅಂತ ಹೇಳಿ ವ್ಯಥೆ ಚಿಂತೆ ಪಡುವುದಕ್ಕಿಂತ ಮೊದಲೇದಾಗಿ ನಿಮ್ಮ ತೋಟದ ಮಣ್ಣು ಹೇಗಿದೆ, ನಿಮ್ಮ ತೋಟದ ಮಣ್ಣು ಆ ಒಂದು ಬೆಳೆಗೆ ಎಷ್ಟು ಸಹಕಾರಿಯಾಗಿದೆ, ಎಷ್ಟು ಸಪೋರ್ಟ್ ಮಾಡ್ತಾ ಇದೆ, ನೀವು ಆ ಮಣ್ಣು ಉತ್ತಮವಾಗಿ ಇಲ್ಲದೆ ಇರೋದಕ್ಕೆ ನೀವು ಅದೆಂತಹ ಕಿತಾಪತಿಯನ್ನ ನಿಮ್ಮ ತೋಟದಲ್ಲಿ ಮಾಡಿಟ್ಟಿದ್ದೀರಾ, ಇದೆಲ್ಲವನ್ನು ಕೂಡ ನೀವು ಒಂದ್ಸತಿ ಕುತ್ಕೊಂಡು ಯೋಚನೆ ಮಾಡ್ಲೇಬೇಕು ನಿಮ್ ತೋಟದಲ್ಲಿ. ಸೊ ಹೀಗಾಗಿ ಇದು ಅಡಿಕೆ ಬೆಳೆಗಾರರಿಗೆ ಸೂಚನೆಯಾಗಿತ್ತು. ಅಡಿಕೆ ಬೆಳೆಗಾರರು ತಮ್ಮ ಮಣ್ಣನ್ನ ಸಂರಕ್ಷಣೆಯಿಂದ ಯಾವ ರೀತಿಯಾಗಿ ನೋಡ್ಕೊಳ್ಬೇಕು, ಮತ್ತೆ ಮಣ್ಣಿನ ಒಳಗಡೆ ಅನ್ವಾಂಟೆಡ್ ಆಗಿ ಇರುವಂತಹ ಆ ನೀರನ್ನ ಹೊರಗೆ ಕಳಿಸೋದು ಹೇಗೆ, ಇದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸೋ ಒಂದು ಸಣ್ಣ ಒಂದು ಪ್ರಯತ್ನ ಆಗಿತ್ತು. ಒಟ್ಟಿನಲ್ಲಿ ಅಡಿಕೆ ತೋಟದಲ್ಲಿ basigaluve ಇರ್ಲೇಬೇಕು. ಒಟ್ಟಿನಲ್ಲಿ ಈ ಅಡಿಕೆ ತೋಟದಲ್ಲಿ basigaluve ಇದ್ರೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅನ್ನೋದರ ಮಾಹಿತಿ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.